ಅಣ್ಣ, ಏನು ಹೇಳ್ತಿದ್ರ?
ಅಣ್ಣ, 95.
95,000. ಅಲ್ಲೋ?
ಎರಡೆರಡು.
ಎರಡಲ್ಲಾಗ್ಯವೆ. ಯಾವೂರು? ಹಿರ್ಸಾವೆ.
ಆಯ್ ಹೇಳ, ನೀನು ಮನಿ ಕಾಣ್ತೀಯ.
ನಿಮ್ಮವಣ್ಣ, ಏನು ಹೇಳ್ತಿದ್ರ?
1.5.
1.5. ಮೊನ್ನೆ ಈ ಕಡೆಗೆ ಬಂದಿದ್ನೇನಪ್ಪ.
ಏಯ್.
1.5 ಹೇಳ್ತಿದ್ರಾ? ಅಲ್ಲೋ? ನಾಲ್ಕಲ್ಲಾಗ್ಯವೆ. ಯಾವೂರು?
ತೋಟಿ.
ತೋಟಿ. ನಿಮ್ಮ ಹೆಸರು?
ನಟರಾಜನ್.
ನಟರಾಜು. ಹೇಳ್ತಿದ್ರಾ? ಏನು ಹೇಳ್ತಿದ್ರ?
ರೈಟ್, ನಾವ್ ಹೇಳಲ್ಲ.
ಹೇಳಲ್ಲ.
ಯಾವಣ್ಣ?
ಇವ? ಹಾಂ, ಇವ?
3.5. ಯಾವ? 4.5.
4.5.
ಏನ್ ಮಾಡ್ತಿದ್ಯವ? ಕೇಳ್ತಾ ಇಲ್ವಾ?
ಒಳ್ಳೆ ಒಳ್ಳೆ.
ಅಣ್ಣ, ಏನು ಹೇಳ್ತಿದ್ರ?
4.5 ಅಣ್ಣ.
4.5 ಲಕ್ಷ. ಅಲ್ಲೋ?
ಅಲ್ಲ, ಆರಲ್ಲ.
ಆರಲ್ಲ ಐತೆ. ಯಾವೂರು?
ಕೆಂಪಿನ ಕೋಟೆ, ಕೆಂಪಿನ ಕೋಟೆ.
ಕೆಂಪೈನ ಕೋಟೆ. ಆರಾಮ ಮಾಡವ?
ಹಾಂ, ಮಾಡ್ಯಾವ.
ಹಾಂ ಹಾಂ. ಏನೇ ಕೈ ತಿಂಡಿ ಕೊಡ್ತೀರಾ?
ಹಾಂ, ತಿಂಡಿ ಬೂಸ, ರವೆ ಬೂಸ, ಅಕ್ಕಿ ಬೂಸ, ಕಡಲೆ ಹಿಂಡಿ,
ಕೈ ತಿಂಡಿ? ಹಾಂ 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 ಹಾಂ
ಜೋಳ.
ಹಾಂ. ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಇದು ಮುಗಿದ್ರನ್ನ ಬೇಬಿ
ಹಾಂ,
ಆಮೇಲೆ ಇನ್ನೊಂದು ಯಾವುದು ಕಟ್ಟೆ
ಕ್ಯಾಮೇನಹಳ್ಳಿ.
ಕ್ಯಾಮೇನಹಳ್ಳಿ.
ಕ್ಯಾಮನಹಳ್ಳಿ.
ಹಾಂ, ನಮ್ಮ ಏರಿಯಾ. ಹಾಂ ಹಾಂ.
ಅಣ್ಣ, ಇವೊಂಚೂರು ಮಾಡ್ಬೇಡ ಎಲ್ಲ.
ಅಣ್ಣ, ನಿಮ್ಮವ?
ಹಾಂ,
ಹಾಂ ಅಣ್ಣ, ನಮ್ಮವೇ ಅಣ್ಣ.
ಏನು ಹೇಳ್ತಿದ್ದೀರಾ?
ಇವು 1.40.
1.40 ಹೇಳ್ತಿದ್ದೀರ.
ಹಾಂ, ನಾ ಇನ್ನು 4 ತಿಂಗಳು ಕರು.
ಕರುಗಳು 4 ತಿಂಗಳು ಕರಕ್ಕೆ 1.40 ಹೇಳ್ತಿದ್ದೀರ.
ಹಾಂ,
ಯಾವೂರು?
ನಮ್ಮದು ಕಿಕ್ಕೇರಿತ ಹೊಸೂರು ಅಣ್ಣ.
ಕಿಕ್ಕೇರಿ ಹತ್ರ ಹೊಸೂರು.
ಹಾಂ,
ನೀವು ಸಾಕಿರೋದು ವ್ಯಾಪಾರನ?
ಇದು ವ್ಯಾಪಾರ.
ವ್ಯಾಪಾರ.
ಹಾಂ, ಇದು ನಮ್ಮದು ಚಂದ್ರಪಣ್ಣ ಸಂತಲ್ಲಿ
ಯಾವ ಸಂತೆಯಲ್ಲಿ ತಂದಿರಿ? ಹಾಂ ಹಾಂ.
ಪ್ಯೂರ್ hallikar ಅಣ್ಣ.
ಪ್ಯೂರ್ hallikar.
ಹಾಂ,
ಹಾಂ ಹಾಂ. 40,000 ಹೇಳ್ತಿದ್ದೀರ.
1.40 ಅಣ್ಣ.
1.40, 1,40,000.
ಹಾಂ ಹಾಂ, ನಮ್ಮ ಹೆಸರು ನಾಗರಾಜು ಅಣ್ಣ.
ನಿಮ್ಮ ಹೆಸರು? ನಾಗರಾಜು.
ಹಾಂ, 7338130872.
ಫೋನ್ ನಂಬರ್ ಹೇಳಿ. ಹಾಂ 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 ಹಾಂ.
ಬರಪಟ ಬರಲೇ
ತಕ್ಷಿ ತಕ್ಷಿ ತಕ್ಷಿ.
ಬಾ, ಬರು ಬರಲಿ ಬಾ ಕಡೆ ಅಣ್ಣ. ಎರಡಲ್ಲು.
ಎರಡಲ್ಲಾಗೈತೆ.
ಹಾಂ, 3.5 ಲಕ್ಷ.
ಏನು ಹೇಳ್ತಿದ್ರ? 3.5 ಲಕ್ಷ. ಯಾವೂರು?
ಕೆಂಪಿನ ಕೋಟೆ.
ಕೆಂಪೈನ ಕೋಟೆ. ಅಲ್ಲೋ?
ಅಲ್ಲೂ ಎರಡಲ್ಲು.
ಎರಡಲ್ಲ ಐತೆ. ನಿಮ್ಮ ಹೆಸರು?
ನಾಗರಾಜು.
ನಾಗರಾಜು ಅಂತ. ಏನು ಹೇಳ್ತಿದ್ರ?
ಅಣ್ಣ, ಇದು 2.20 ಅಣ್ಣ.
2,20,000.
ಹಾಂ, ಎರಡಲ್ಲು.
ಎರಡಲ್ಲ ಐತೆ.
ಹಾಂ,
ಯಾವೂರು?
ಕಿಕ್ಕೇರಿ ಹತ್ರ ಹೊಸೂರು ಅಣ್ಣ.
ಕಿಕ್ಕೇರಿ ಹತ್ರ ಹೊಸೂರು.
ಹೊಸೂರು. ಹಾಂ, ನಾಗರಾಜು ಅಂತ.
ನಿಮ್ಮ ಹೆಸರು? ನಾಗರಾಜು.
ಹಾಂ, ಇವು ಮೊನ್ನೆ ಬಂದಿದ್ದಣ್ಣ.
ಯಾವಾಗ ಬನ್ನಿರಿ? 2 ದಿನ ಆಯಿತು.
ಹಾಂ, 2 ದಿವಸ ಆಯ್ತು.
ಹಾಂ ಹಾಂ. ಆರಾಮ ಮಾಡತ್ತಾ?
ಆರಂಭ ಮಾಡೈತಣ್ಣ.
ಇದೇನು ಒಂಟಿ ಒಂಟಿ ತಂದಿದ್ದೀರಾ?
ಬಲ್ಗೋಲು ಅಣ್ಣ. ಒಂಟಿ ಇದ್ರ ಜೊತೆ ಕೊಟ್ಬಿಟ್ಟಣ.
ಹಾಂ ಹಾಂ
ಬಲ್ಗೋಲು ಆರಂಭ ಮಾಡೈತೆ.
ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಮ್ಮದು ಬೂಕ, ಚುಂಚಿಕಟ್ಟೆ, ಇದು ಹೇಮಗಿರಿ, ಕ್ಯಾಮೇನಹಳ್ಳಿ, ಮಧುಗಿರಿ, ಜೋಡಗಟ್ಟೆ, ಇದು ಚಿಂತಾಮಣಿ, ಇದು KG temple ಎಲ್ಲಕ್ಕೂ ಅಂತೀವಿ ಅಣ್ಣ.
ಹಾಂ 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 ಹಾಂ. ನಿಮ್ಮ ಹೆಸರು?
ನಾಗರಾಜು ಅಣ್ಣ.
ನಾಗರಾಜು.
ನಾಗರಾಜ್ ನಿಮ್ಮ ಹೆಸರು? ಹೌದು.
ಹಾಂ ಹಾಂ
ನಿಮ್ಮವ ಏನು ಹೇಳ್ತಿದ್ರ?
1 ಲಕ್ಷ.
1 ಲಕ್ಷ.
ಹಾಂ, ಆಯಿತು, ಫೋನ್ ಮಾಡಿ ನೋಡೋಣ.
1 ಲಕ್ಷ ಹೇಳ್ತಿದ್ರ?
ಹಾಂ, ಅಲ್ಲಾಗಿಲ್ಲ.
ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ ಹ್ಞೂ, ಅವಕ್ಕೆ 1.25.
ಇವು ನಿಮ್ಮವ? ಅವಕ್ಕೆ ಹೇಳಿದ್ರ? 1.25. ಅಲ್ಲೋ?
ಅಲ್ಲಿ ಎರಡಲ್ಲಾರು
ಎರಡಲ್ಲು. ಆ ಕಡೆವು?
ಆರಲ್ಲು.
ಆರಲ್ಲ. ಆ ಕಡೆವು?
ಅವು ಅಲ್ಲಾಗ ಎರಡಲ್ಲು ಕಟ್ಸು.
ಇವಕ್ಕೇನು ಹೇಳಿದ್ರ?
ಅವಾಗ 50,000.
50,000. ಆ ಕಡೆ ಕೊನೆವು?
ಅವಕ್ಕೆ 90,000.
90,000. ಯಾವೂರು?
ಕೊತ್ನಳ್ಳಿ ಕೊತ್ನಳ್ಳಿ.
ಕೊತ್ನಳ್ಳಿ.
ಹಾಂ,
ನಿಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್ ಕೊತ್ನಳ್ಳಿ.
ಹಾಂ,
ನಿಮ್ಮವ ಏನು ಹೇಳ್ತಿದ್ರ?
ಇವ 2.70.
ಹಾಂ, 2.70. ಅಲ್ಲೋ?
ಎರಡಲ್ಲು.
ಎರಡಲ್ಲ ಐತೆ. ಯಾವೂರು?
ಗಡಿಘಟ್ಟ.
ಏಡಿಘಟ್ಟ. ಇವು ನಿಮ್ಮವ?
ಅವು ನಮ್ಮವಲ್ಲ, ಅವರು.
ನಿಮ್ಮವ ಏನು ಹೇಳ್ತಿದ್ರ?
ಓಕೆ, 1.30.
1.30. ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಈ ಸಂತೆ ಬಚ್ಚಳ್ಳಿ, ದೊಡ್ಡಕ್ಯಾತ್ನಳ್ಳಿ.
ಸಂತೆ ಬಾತ್ನಳ್ಳಿ,
ದೊಡ್ಡಕ್ಯಾತ್ನಳ್ಳಿ.
ದೊಡ್ಡಕ್ಯಾತ್ನಳ್ಳಿ. ನಿಮ್ಮ ಹೆಸರು?
ಯೋಗಣ ಅಂತ.
ಯೋಗಣ್ಣ. ಇವ್ಯಾರವು?
ಅವು ದೊಡ್ಡಕ್ಯಾತ್ನಳ್ಳಿವೆ.
ಹಾಂ, ಏನು ಹೇಳ್ತಾವ್ರೆ?
2.5.
2.5.
ಹಾಂ, ಅವಕ್ಕೆ 1.70.
ಇವಕ್ಕೆ? 1.70. ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ, ಅವಲ್ ಮಾಡಾಗಿಲ್ಲ.
ಅವು ಅಲ್ಲಿ ಮಾಡಿಲ್ವಾ?
ಹೇಯ್
ಏನು ಮಾಡಕ್ಲಕಂದ್ ಬಾ ತುಂಬಾ ಏನು ಮಾಡಕ್ಕಿಲ್ಲ.
ನಿಮ್ಮವಣ್ಣ ಏನು ಹೇಳ್ತಿದ್ರ?
ಹಾಂ, ನಮ್ಮವಣ. 6 ಲಕ್ಷ ಹೇಳ್ತಾ ಇದೀನಿ.
6 ಲಕ್ಷ. ಅಲ್ಲೋ?
ಅಲ್ಲೂ ಎರಡಲ್ಲು.
ಎರಡಲ್ಲ ಐತೆ, 6 ಲಕ್ಷ ಹೇಳ್ತಾ ಇದ್ದೀರ. ಯಾವೂರು?
ಕೈಗೋನಹಳ್ಳಿ, ಕೈಗೋನಹಳ್ಳಿ.
ಕರು?
ಹಾಂ, ಕೈಗೋನಹಳ್ಳಿ, ಕೈಗೋನಹಳ್ಳಿ.
ಕೈಗೋನಹಳ್ಳಿ. ಯಾವ ತಾಲೂಕು?
KC ನಾರಾಯಣಗೌಡ್ರವರು.
ನಾರಾಯಣಗೌಡರು.
ಮಾಜಿ ಮಂತ್ರಿ.
ಮಾಜಿ ಮಂತ್ರಿ.
ಹಾಂ.
ನಿಮ್ಮ ಹೆಸರು?
ನನ್ನ ಹೆಸರು ನಿತಿನ್, ನಿತಿನ್ ಅಂತ.
ನಿತಿನ್.
ಹಾಂ.
ಯಾವಾಗಲೂ ಮನೆ ಮುಂದೆ hallikar ಇರ್ತವೆ?
ಹಾಂ, ಯಾವಾಗಲೂ ಇರ್ತವೆ.
ಹಾಂ ಹಾಂ. ಎಷ್ಟು ಜೊತೆ ತಂದಿದ್ರಿ?
ನಾವು 5 ಜೊತೆ ಬಂದಿದ್ದೇವೆ.
5 ಜೊತೆ.
ಹಾಂ.
ಆ ಕಡೆ ನಿಮ್ಮವ?
ಹಾಂ, ಅವು ನಮ್ಮ.
ಅವಕ್ಕೇನು ಹೇಳ್ತಿದ್ದೀರಾ?
ಅವು 2.80 ಹೇಳ್ತಾ ಇದ್ದೀವಿ.
2.80. ಅಲ್ಲೂ ಎರಡಲ್ಲ?
ಹಾಂ, ಎರಡಲ್ಲ.
ಆ ಕಡೆವು?
ಆ ಕಡೆ ಅದು ಎರಡಲ್ಲ.
ಅದು ಎರಡಲ್ಲು. ಅದಕ್ಕೇನು ಹೇಳ್ತಿದ್ರಾ?
ಅದು 1.20 ಅಣ್ಣ.
1.20. ಫೋನ್ ನಂಬರ್ ಹೇಳಿ. ಹಾಂ.
9867578870. Kaigonahalli, KR Pete taluk, Mandya ಜಿಲ್ಲೆ.
ನಿಮ್ಮ ಅಣ್ಣ ಏನು ಹೇಳ್ತಿದ್ರ? 1.35. ಹೊಸಬಾಯಿ. ಯಾವೂರು?
ಎಲ್ಲದಳ್ಳಿ.
ಎಲ್ಲ ಎಲ್ಲದಳ್ಳಿ.
ಎಲ್ಲದಳ್ಳಿ. ಎಲ್ಲದಳ್ಳಿ.
ಅಷ್ಟು ನಿಮ್ಮವೇನಾ? ಎಲ್ಲ ಎಷ್ಟು ತಂದಿದ್ದೀರಾ? ಎಲ್ಲ ಎಷ್ಟೊತ್ತಿ ತಂದಿದ್ದೀರಾ?
ಜೊತೆ.
3 ಜೊತೆ. ಏನು ಹೇಳ್ತಿದ್ದೀರಾ?
1.60.
1,60,000. ಅಲ್ಲೋ?
ಒಂದು ಹೊಸ್ತಾಯಿ
ಹೊಸಬಾಯಿ. ಯಾವೂರು?
ಸಂತೆಬಚ್ಚಡಿ, KR Pete taluk, Santebachadi.
ಸಂತೆ?
Santebachadi.
ಸಂತೆ ಬೈತಳ್ಳಿ, KR Pete taluk. ನಿಮ್ಮ ಹೆಸರು?
ರಾಜೇಶ್.
ರಾಜು.
ರಾಜೇಶ್.
ಆರಾಮ ಮಾಡ್ಯಾವ?
ಹ್ಞೂ, ಮಳ್ಳಂಗಾಡಿ.
ಮಳ್ಳಾಡ್ದವೆ. ಮನೇಲಿ ಹೊಡ್ತಾವ?
ತಂದವು.
ತಂದವು. ಯಾವ ಸಂತೆಗೆ ಹೋಗ್ತಾರ?
ನಾವು ಸಂತೆ ಹೋಗಲ್ಲ, ಸಾಕಿರೋದು.
ಸಾಕಿರೋದು.
ಸಾಕಿದ್ದು ಬುಕ್ ಬೇಟೆಗೆ ಬಂದು ಜಾತ್ರೆ ಬಂದಿರೋದು.
ಹಾಂ ಹಾಂ. ಮನೇಲಿ ಸಾಕಿದ್ರ ಇಲ್ಲಿಗೆ ಹೊಡ್ಕೊಂಬಂದಿದ್ರ ಮಾರಕ್ಕೆ? ಮಾರಿ ಬೇರೆ ತತ್ತರ?
ಸಣ್ಣ ಬಿಡ್ಕತ್ತೀವಿ, ಇನ್ನು ನಾಲ್ಕು ನಾಲ್ಕಲ್ಲವ.
ಹಾಂ ಹಾಂ. ಫೋನ್ ನಂಬರ್ ಹೇಳಿ.
8 1 0 5 6 6 5 3 3.
ಹಾಂ ಹಾಂ ಹಾಂ. ನಿಮ್ಮ ಅಣ್ಣ ಏನು ಹೇಳ್ತಿದ್ರ?
ಹಾಂ. 8 ಲಕ್ಷ.
8 ಲಕ್ಷ. ಅಲ್ಲೋ?
ಹೌದು, ಬಾಯ್ಗುಡವೆ.
ಬಾಯ್ಗುಡವೆ. ಏನು ಹೆಸರಿಟ್ಟಿದ್ರ?
ಏಕೆ?
ರಾಬರ್ಟ್.
ಐ.
ಯೂಟ್ಯೂಬ್. ಏನೇ ಕೈ ತಿಂಡಿ ಕೊಡ್ತೀರಾ?
ಕಡಲೆ ಹಿಂಡಿ, ಬೆಣ್ಣೆ, ದಾಡ, ಮೈದಾ ಎಲ್ಲ ಕೊಡ್ತೀವಿ, ಬೆಣ್ಣೆ ಎಲ್ಲ.
ಹಾಂ. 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 ಹಾಂ ಹಾಂ. ಯಾವೂರು?
ಇದೇ ಬೂಕ.
ಬುಕ್ಕ. ನಿಮ್ಮ ಹೆಸರು?
Srikantaiah KR.
Srikantaiah KR. ಅಣ್ಣ, ಯಾರಮ್ಮಣ್ಣ? ನಿಮ್ಮವ? ಏನು ಹೇಳ್ತಿದ್ರ? ಹಾಂ, ಏನು ಹೇಳ್ತಿದ್ರ?
ವ್ಯಾಪಾರ ಏನು ಹೇಳ್ತಾ ಇಲ್ಲ ಸರ್, ಇವು ವೆಟರ್ನರಿ ಕೊಡ್ಬೇಕು ಅಂತ ಇಟ್ಟಿದ್ವಿ.
ಹಾಂ ಹಾಂ.
ಮುಂದೆ ರೈತರಿಗೆ ಅನುಕೂಲ ಆಗ್ಬೇಕು,
ರೈತರಿಗೆ ಅನುಕೂಲ ಆಗಲಿ ಅಂತ.
ಆ ದೃಷ್ಟಿಲಿ ಸಾಕಿದ್ವಿ.
ಹಾಂ, ಯಾವೂರು ನಿಮ್ಮದು?
ಕಿಕ್ಕೇರಿ ಹೋಬಳಿ, ಮಂಡ್ಯ ಜಿಲ್ಲೆ, ಬೋಳ್ಬನಹಳ್ಳಿ.
ಹಾಂ, ಯಾವುದು?
ಬೋಳ್ಬನಹಳ್ಳಿ, ಬೋಳ್ಬನಹಳ್ಳಿ ಕೊಪ್ಪಳು.
ಬೋಳ್ಬಾರಹಳ್ಳಿ. ನಿಮ್ಮ ಹೆಸರು?
ಮಾದೇವ.
ಮಹಾದೇವ. ಎಷ್ಟು ವರ್ಷದವು ಇವು?
ಈಗ 12 ತಿಂಗಳು.
12 ತಿಂಗಳು. ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ನಿಮ್ಮ ಹೆಸರು?
ಮಾದೇವ, ಮಾದೇವ.
ಮಹಾದೇವ್. ನಿಮ್ಮ ಫೋನ್ ನಂಬರ್ ಹೇಳಿ.
8722413781.